ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನಾವಿವತ್ತು ತಾವರೆ ಬೀಜದಲ್ಲಿ ಸ್ನ್ಯಾಕ್ಸ್ ಮಾಡೋದನ್ನು ಹೇಳ್ತಾ ಇದ್ದೀನಿ. ಅದರಲ್ಲಿ ಒಂದು ಸಣ್ಣದೊಂದು ಆರೋಗ್ಯಕರವಾದ ವಿಷಯ. ಇದರಲ್ಲಿ ಕ್ಯಾಲ್ಶಿಯಂ ಅಧಿಕವಾಗಿದ್ದು ಮೂಳೆಗಳಿಗೂ ಮತ್ತು ಕೀಲುಗಳಿಗೂ ಆರೋಗ್ಯಕರವಾಗಿದೆ. ಮತ್ತು ಸಕ್ಕರೆ ಕಾಯಿಲೆ ಇರುವವರು ಸುಧಾ ಸೇವಿಸ್ಬೋದು. ಕಿಡ್ನಿನಲ್ಲಿ ಏನಾದರೂ ವ್ಯತ್ಯಾಸ ಇದ್ರೂ ಇದು ಆರೋಗ್ಯ ಕಾಪಾಡುತ್ತೆ. ಮತ್ತು ತಾವರೆ ಬೀಜದಲ್ಲಿ ಪ್ರೋಟೀನ್ ಅಧಿಕವಾಗಿದ್ದು ನಮ್ಮ ದೇಹದಲ್ಲಿ ಹಸಿವನ್ನು ಕಡಿಮೆ ಮಾಡುತ್ತೆ ಮತ್ತು ತೂಕವನ್ನು ಸಹ ಕಡಿಮೆ ಮಾಡ್ಕೋಬೋದು. ಹೃದಯಕ್ಕೂ ಆರೋಗ್ಯಕರವಾಗಿದೆ. ಇದರಲ್ಲಿ ನಾರಿನಾಂಶ ಅಧಿಕವಾಗಿದ್ದು ನಮ್ಮ ಒಟ್ಟಾರೆ ಜೀರ್ಣಶಕ್ತಿಗೆ ಇದು ಉತ್ತಮವಾಗಿದೆ. ಇದನ್ನು ನಾವು ದಿನಕ್ಕೆ ಒಂದು ಇಡಿಯಷ್ಟು ಸೇವಿಸಿದ್ರೆ ಸಾಕು. ಈ ಚಿಪ್ಸು, ಲೇಸು ಅದನ್ನು ತಿನ್ನೋ ಬದಲು ಇದನ್ನು ಮಕ್ಳಿಗೂ ಸ್ವಲ್ಪ ತುಪ್ಪ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಉಪ್ಪು ಖಾರ ಹಾಕ್ಕೊಟ್ರೆ ತಿಂತಾರೆ ಮಕ್ಕಳು. ಒಟ್ಟಾರೆ ಇದು ಆರೋಗ್ಯಕ್ಕೆ ಒಳ್ಳೆಯದು. ತಾವರೆ ಬೀಜದ ಸ್ನ್ಯಾಕ್ಸ್ ರೆಡಿಯಾಗಿದೆ. ಈಗ ಒಂದು ಕಪ್ ಕಾಫಿ ಬೇಕು, ಫಿಲ್ಟರ್ ಕಾಫಿ. ಫಿಲ್ಟರ್ ಇಲ್ಲದೇ ಫಿಲ್ಟರ್ ಕಾಫಿ ಹೇಗೆ ಮಾಡೋದು ಅಂತ ನೋಡೋದ. ಈಗ ಒಂದು ಬಟ್ಲಿಟ್ಕೊಂಡು ಅದಕ್ಕೆ ಒಂದು ಕಪ್ಪಷ್ಟು ನೀರು ಹಾಕ್ಕೋತೀನಿ. ಇನ್ನೊಂದು ಸೈಡು ಒಂದು ಲೋಟ ಇಟ್ಕೊಂಡು ಅದಕ್ಕೆ ಕಾಫಿ ಸೋಸೋ ಜಾಲರಿ ಇಟ್ಕೋತೀನಿ. ಜಾಲರಿನೂ ಇಟ್ಕೊಂಡು ಅದಕ್ಕೆ ಒಂದು 3-4 ಸ್ಪೂನಷ್ಟು ಕಾಫಿ ಪುಡಿ ಹಾಕ್ಕೋಬೇಕು. ನೀವು ಎಷ್ಟು ಜನ ಇರ್ತಾರೆ ಮನೆಯಲ್ಲಿ ಅದನ್ನು ನೋಡಿಕೊಂಡು ಹಾಕ್ಕೋಬೋದು. ಮತ್ತು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಅದ್ರ ಟೇಸ್ಟೇ ಬೇರೆ ಚೆನ್ನಾಗಿರುತ್ತೆ ಟೇಸ್ಟ್ ಅದರದ್ದು ಕಾಫಿದು. ಈಗ ನೀರು ಮಳ್ತಾ ಇದೆ. ಆ ನೀರನ್ನ ನಿಧಾನವಾಗಿ ಆ ಕಾಫಿ ಪುಡಿ ಮೇಲೆ ಹಾಕೋತೀನಿ. ಅದು ಒಂದೊಂದೇ ಡ್ರಾಪ್ ಕೆಳಗಡೆ ಆ ಡಿಕಾಕ್ಷನ್ನು ಬರುತ್ತೆ. ಈ ರೀತಿಯೂ ಮಾಡಿಕೊಂಡ್ರೆ ಫಿಲ್ಟರ್ ಕಾಫಿ ರೆಡಿ ಆಗುತ್ತೆ. ನಿಮ್ಮ ಮನೇಲಿ ಫಿಲ್ಟರ್ ಇದ್ದರೆ ಪರವಾಗಿಲ್ಲ, ಓಕೆ. ಮತ್ತು ಎಷ್ಟು ಬೇಕಷ್ಟು ಹಾಲು ಹಾಕ್ಕೋತಾ ಇದ್ದೀನಿ ಬಟ್ಲಿಗೆ. ನಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಹಾಕ್ಕೋಬೋದು. ಮತ್ತು ಸಕ್ಕರೆ, ಕಾಫಿಗೆ ಬೇಕಾಗಿರುವಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಅದು ಕಾದ ನಂತರ ಡಿಕಾಕ್ಷನ್ನು ಈ ರೀತಿ ರೆಡಿಯಾಗಿದೆ. ಈ ರೀತಿ ಇದೆ. ನೀವು ಸ್ಟ್ರಾಂಗ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು, 1.5 ಕಪ್ಪಷ್ಟು. ಈಗ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಕಪ್ ತಗೊಂಡು ಅದಕ್ಕೆ ಈಗ ಫಿಲ್ಟರ್ ಕಾಫಿ ರೆಡಿಯಾಗಿದೆ. ಈಗ ಮಖಾನ ಮತ್ತು ಫಿಲ್ಟರ್ ಕಾಫಿ evening snacks ರೆಡಿಯಾಗಿದೆ.
ಸ್ನ್ಯಾಕ್ಸ್ ಆಯಿತು. ಈಗ ನೈಟು ಏನು ಅಡುಗೆ ಮಾಡೋದು ಅನ್ನೋದೇ ಒಂದು ಯೋಚನೆ. ಹೆಣ್ಮಕ್ಳಿಗಷ್ಟೇ ಅಲ್ವಾ ಯೋಚನೆ ಇರೋದು. ರಾತ್ರಿ ಮನ್ಕೊಂಡಾಗ್ಲೂ ಬೆಳಗ್ಗೆ ಏನು ತಿಂಡಿ ಮಾಡಬೇಕು ಅನ್ನೋದು ಒಂದು ಯೋಚನೆ. ತಿಂಡಿ ತಿಂದ ತಕ್ಷಣ ಏನು ಅಡುಗೆ ಮಾಡಬೇಕು ಮಧ್ಯಾಹ್ನ ಅನ್ನೋದೊಂದು ಯೋಚನೆ. ನಾನಿವತ್ತು ಚಪಾತಿ ಮಾಡ್ಕೋತಾ ಇದ್ದೀನಿ. ಚಪಾತಿ ಹಿಟ್ಟು ರೆಡಿ ಮಾಡಿಕೊಂಡು ಇದು 1 ಅವರ್ ಹಾಫ್ ಆನ್ ಅವರ್ ಮುಂಚೆನೇ ಕಲಸಿಟ್ಕೊಂಡ್ರೆ ಚೆನ್ನಾಗಿ ಹದ ಚೆನ್ನಾಗಿರುತ್ತೆ ಚಪಾತಿಗೆ. ಚಪಾತಿ ಮಾಡ್ಕೊಳ್ಳೋದಕ್ಕೂ ಸಾಫ್ಟಾಗಿ ಬರುತ್ತೆ. ಇಲ್ಲಾಂದರೆ ತಕ್ಷಣ ಕಲಸಿದ ತಕ್ಷಣ ಚಪಾತಿ ಹಾಕ್ಕೊಂಡ್ರೆ ರೊಟ್ಟಿ ಟೈಪ್ ಆಗಿಬಿಡುತ್ತೆ, ಗಟ್ಟಿಯಾಗುತ್ತೆ. ಹಾಗಾಗಿ 1 ಅವರ್ ಅರ್ಧ ಗಂಟೆ ಮುಂಚೆನೇ ಕಲಸಿ ಇಟ್ಕೊಬಿಡ್ಬೇಕು. ಆನಂತರ ಒಂದು ಹೀರೆಕಾಯಿ ತಗೋತಾ ಇದ್ದೀನಿ ನಾನು. ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ. ನಂತರ ಒಂದು ಈರುಳ್ಳಿ ತಗೋತೀನಿ. ಮತ್ತು 4 ಟೊಮೊಟೊ ತಗೋತೀನಿ. ಈಗ ಸ್ಟವ್ ಹಚ್ಕೊಂಡು ಅದಕ್ಕೆ ಒಂದು ಬಾಣಲಿ ಇಟ್ಕೋತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ, 1-2 ಸ್ಪೂನಷ್ಟು. ಜೀರಿಗೆ, ಸಾಸಿವೆ, ಅರ್ಧ ಕಪ್ಪಷ್ಟು ನೀರು ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ಸರ್ವಿಂಗ್ ಪ್ಲೇಟ್ ತಗೊಂಡು ಚಪಾತಿ ರೆಡಿಯಾಗಿದೆ. ಮತ್ತು ಹೀರೆಕಾಯಿ ಪಲ್ಯನೂ ಹಾಕ್ಕೊಂಡು ನೈಟು ಡಿನ್ನರ್ ರೆಡಿಯಾಗಿದೆ. ಚಪಾತಿ ಹೀರೆಕಾಯಿ ಪಲ್ಯ. Thank you.